ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಟಾಪಿಕ್ ಇಲ್ಲ. ಸೊ ಏನಂದರೆ ನೆನ್ನೆ ಒಂದು ವಿಡಿಯೋ ಮಾಡಿದ್ದೆ, ಒಬ್ಬರು ಸಿಸ್ಟರ್ ಬಗ್ಗೆ ಮಾತಾಡಿದ್ದೆ. ಏನಂದರೆ ಅವರು ಮುಸ್ಲಿಂ ಸಿಸ್ಟರ್ ಅಂತ. ಅವ್ರ ಬಗ್ಗೆ ಏನು ಮಾಡಿದ್ದೆ ಅಂದರೆ, ಅವರು ಸ್ಟಾರ್ಟಿಂಗೇ ಮೂರು ಸಾವಿರ ವಾಚ್ ಅವರ್ಸು ಕಳ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ಮೋನಿಟೈಸ್ ಆಗೋ ಟೈಮಲ್ಲೇ ವಾಚ್ ಅವರ್ಸ್ನ ಕಳ್ಕೊಂಬಿಟ್ರು. ಯಾಕಂದರೆ ಅವ್ರದ್ದು ರಿಯೂಸ್ ಕಂಟೆಂಟ್ ಬಂತು ಅಂತ. ಸೊ ನಾವು ನಿನ್ನೆ ವಿಡಿಯೋಲಿ ಏನು ಹೇಳಿದ್ದೆ, ಅವ್ರ ಬಗ್ಗೆ ಸ್ವಲ್ಪ ಹೇಳಿದ್ದೆ. ಅದ್ರಿಗೆ ಆ ವಿಡಿಯೋ ಆ ವಿಡಿಯೋ ಕೆಳಗಡೆ ಬಂದು ಮೇಡಮ್ ಬಂದು ನಮ್ಮ ಬಗ್ಗೆ ಏನಕ್ಕೆ ಕಂಟೆಂಟಾಗಿ ಮಾಡಿದ್ರಿ ಅಂತ ಹೇಳಿದ್ರು. ಸೊ ನಾವು ಅವ್ರ ಬಗ್ಗೆ ನಾನೇನು ತಪ್ಪಾಗಂತೂ ಹೇಳಿಲ್ಲ. ಸೊ ಅವ್ರು ಮತ್ತೆ ಇನ್ನೊಂದು ತಪ್ಪು ಏನು ಮಾಡ್ತಾ ಇದ್ದಾರೆ ಅಂದರೆ, ಸೊ ಇದು ಇನ್ಸ್ಟಾಗ್ರಾಮ್ದು ವಿಡಿಯೋ ಮತ್ತೆ ಹಾಕ್ತಾ ಇದ್ದಾರೆ. ಯಾಕೆ ಆ ಥರ ಅವ್ರಿಗೆ ಹೇಳಿದೆ ಅಂದರೆ, ಸೊ ಮತ್ತೆ ಅಷ್ಟು ಕಷ್ಟಪಟ್ಟಿದ್ದಾರೆ, ಮತ್ತೆ ರೀಯೂಸ್ ಕಂಟೆಂಟ್ ಬಂದರೆ ತುಂಬ ಕಷ್ಟ ರೀ. ನಾವೆಲ್ಲ ಹಗಲು ರಾತ್ರಿ ಕಷ್ಟ ಬೀಳ್ತೀವಿ, ಒಂದು ಎಲ್ಲ ಯೂಟ್ಯೂಬರ್ ಇರಲಿ ಯಾರೇ ಇರಲಿ, ಅದು ಹಗಲು ರಾತ್ರಿ ತುಂಬ ಕಷ್ಟ ಬೀಳ್ತೀವಿ. ಸೊ ಮತ್ತೆ ಆ ತಪ್ಪು ಆಗಬಾರ್ದಂತಾನೆ ಆ ವಿಡಿಯೋದಲ್ಲಿ ಅವ್ರ ಬಗ್ಗೆ ನಾನು ಹೇಳಿದ್ದು. ಅದು ಬಿಟ್ಟರೆ ಬೇರೆ ಏನು ತಪ್ಪಿಲ್ಲ. ಅವ್ರೇನು ಅಂದ್ಕೊಂಡಿದ್ದಾರೆ, ಅವ್ರನ್ನ ಇಟ್ಕೊಂಡು ನಾನು ಕಂಟೆಂಟ್ ಮಾಡ್ತಾ ಇದ್ದೀನಂತ. ಸೊ ಯಾರನ್ನ ಇಟ್ಕೊಂಡು ನಾನು ಇಲ್ಲಿ ಕಂಟೆಂಟ್ ಮಾಡಲ್ಲ. ನಾನು ಇಲ್ಲಿ ಬಂದಿರೋದು ಇಲ್ಲಿ ಟ್ಯಾಲೆಂಟಿಂದ ಬೆಳೆಯೋಕ್ಕೆ. ಸೊ ಬೇರೆಯವ್ರ ಮಾತು ಕೇಳಿ ಬೇರೆಯವ್ರಿಗೋಸ್ಕರ ಮಾಡೋದು ಆ ಥರ ನನಗೆ ಇಷ್ಟ ಆಗಲ್ಲ. ಸೊ ಸಿಸ್ಟರ್, ನೀವು ನೋಡ್ತಾ ಇದ್ದರೆ ನನ್ನ ವೀಡಿಯೋನ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹೇಳಿ, ಆ ವೀಡಿಯೋ ಡಿಲೀಟ್ ಮಾಡಿಬಿಡ್ತೀನಿ, ಏನು ತೊಂದರೆ ಇಲ್ಲ. ಒಂದು ವೀಡಿಯೋ ಹೋಗೋದ್ರಿಂದ ನನಗೇನಿಲ್ಲ. ನನ್ನ ತುಂಬ ಟ್ಯಾಲೆಂಟ್ ಇದೆ, ತುಂಬ ವೀಡಿಯೋಗಳು ನಾನು ಮಾಡ್ತೀನಿ. ಸೊ ಇವ್ರದ್ದು ಟಾಪಿಕ್ ಬಿಟ್ಟಾಕಿ ಇವಾಗ ನಮ್ಮ ಟಾಪಿಕ್ ಬರೋಣ. ಈ ವಿಡಿಯೋ ಮಾಡೋ ಕಾರಣ ಏನಕ್ಕಂದರೆ, ನಾನು ಮೂರು ತಿಂಗಳು ಚಾಲೆಂಜ್ ತೊಗೊತಾ ಇದ್ದೀನಿ, ಲೈವ್ ಮಾಡೋಣ ಅಂತ. ನ ರಾತ್ರಿ ಒಂಬತ್ತು ಗಂಟೆಗೇನೋ ಒಂದು ದಿವಸ ಮಿಸ್ ಇಲ್ಲದೆ, ಯಾರಾದರೂ ಬರಲಿ ಯಾರು ಬಿಡಲಿ, ಆದರೆ ನಾನು ಲೈವ್ ಮಾಡೋಣ ಅಂತ ಇದ್ದೀನಿ. ಸೊ ಒಬ್ಬರ ಮೇಲೆ ಚಾಲೆಂಜ್ಗೋಸ್ಕರ ಮಾಡ್ತಾಯಿದ್ದೀನಿ ರೀ ಈ ವಿಡಿಯೋ. ಯಾಕಂದರೆ ಒಬ್ಬರು ಒಂದು ಮಾತು ಅಂದರು, ಮನ್ಸಿಗೆ ಬೇಜಾರಾಯಿತು. ಏನೋ ಆಗಲಿ ಅವ್ರ ಮುಂದೆ ಮಾಡಿ ತೋರಿಸ್ಬೇಕು, ಎಷ್ಟೇ ಕಷ್ಟ ಬರಲಿ. ಆಲ್ರೆಡಿ ತುಂಬ ಕಷ್ಟದಲ್ಲಿದ್ದೀನಿ ರೀ, ಏನೇ ಆಗಲಿ ನೋಡೋಣ ಒಂದು ಕೈ. ಇವಾಗ ಸುಮ್ಮನೆ ಕೂತಿದ್ರೆ ಏನು ಬೆಳೆಯೋಕ್ಕಾಗಲ್ಲ ರೀ ಇಲ್ಲಿ. ಸುಮ್ಮನೆ ಮಾತಾಡಿಕೊಂಡು ಹಿಂಗೆ ಮಾಡ್ಕೊಂಡು ಹಂಗೆ ಮಾಡ್ಕೊಂಡಿದ್ರೆ ಸುಮ್ಮನೆ ಬೆಳೆಯೋಕ್ಕಾಗಲ್ಲ. ಏನಾದರೂ ಮುಂದೆ ಹೆಜ್ಜೆ ಇಡಬೇಕು, ಏನಾದರೂ ಒಂದು ಗೆಲ್ಲಬೇಕು, ಆವಾಗಲೇ ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋಕ್ಕಾಗೋದು. ಸುಮ್ಮನೆ ಮಾತಾಡ್ಕೊಂಡಿದ್ರೆ ಏನೂ ಆಗಲ್ಲ, ತಲೆ ಓಡಿಸ್ಬೇಕು ಸ್ವಲ್ಪ. ಎಲ್ಲ ಯೂಟ್ಯೂಬರ್ಗೆ ಹೇಳ್ತಾ ಇದ್ದೀನಿ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತಲ್ಲ, ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ ಅದು ನೋಡ್ಬೇಕು ನಾವು, ಅರ್ಥ ಆಯ್ತಾ? ಸೊ ಹಿಂಗೆ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಮಾತು ತುಂಬ ಜನ ಕೇಳಿದ್ದಾರೆ, ಎರಡು ದಿನ ಮುಂಚೆ ಹಾಕಿದ್ದೆ ಒಂದು ವೀಡಿಯೋ, ಹುಡುಗರಿಗೆ ಬಂದು ಸಪೋರ್ಟ್ ಮಾಡು ಅಂತ. ಹುಡುಗರಿಗೆ ಬಂದು ಕೆಲವ್ರು ಏನು ಹೇಳ್ತಾರೆ, ಎಲ್ಲ ಹುಡುಗರು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಲ್ಲ ಅಂತ. ಸೊ ಎಲ್ಲ ಹುಡುಗರು ನಾನು ಹೇಳಿಲ್ಲ. ಸೊ ಇವಾಗ ಹೊಸ್ದಾಗಿ ಬರ್ತಾ ಇದ್ದಾರಲ್ಲ ಅವ್ರಿಗೆ ನಾನು ಹೇಳಿದ್ದು. ನನಗಂತ ನಾನು ಯಾವತ್ತೂ ಸಪೋರ್ಟ್ ಮಾಡಿ ಅಂತ ನಾನು ಯಾರಿಗೂ ಕೇಳಿಲ್ಲ. ನನ್ನ ಲೈವ್ಗೆ ನೀವು ಇಷ್ಟ ಇದ್ದರೆ ಬನ್ನಿ, ಇಲ್ಲಾಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಾನು ಒಂದು ಚಾಲೆಂಜಾಗಿ ತೊಗೊತಾ ಇದ್ದೀನಿ. ಎಲ್ಲರೂ ಬನ್ನಿ ಬನ್ನಿ ಅಂತ ನಾನು ಯಾರು ಲೈವ್ಗೂ ಹೋಗಿ ನಾನು ಕರೆದಿಲ್ಲ ಯಾರಿಗೂ. ಇದುವರೆಗೂ ಬನ್ನಿ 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 ಅಂತ ಯಾವತ್ತೂ ನಾನು ಯಾರಿಗೂ ಕರೆಯಲ್ಲ. ಏನಿದ್ರೆ ಸಪೋರ್ಟ್ ಮಾಡೋದು ಮನಸ್ಸಿಂದ ಮಾಡಬೇಕು. ಬಾ ಬಂದು ಮಾಡು ಬಂದು ಮಾಡು ಅದು ಕರೆದ್ರೆ ಅದು ಬೆಲೆ ಇರಲ್ಲ ರೀ, ಅರ್ಥ ಆಯ್ತಾ? ಸೊ ಅದ್ರಗೋಸ್ಕರ ನಾನು ಯಾರಿಗೂ ನಾನು ಲೈವಿಗೆ ಬಾ ಲೈವಿಗೆ ಬಾ ಅಂತ ನಾನು ಯಾರಿಗೂ ಕರೆಯಲ್ಲ. ಸೊ ನೋಡೋಣ, ನಾನು ದೇವ್ರನ್ನ ನಂಬ್ತೀನಿ, ನಾನು ಮಾಡೋ ಕೆಲಸ ಸರಿಯಾಗಿದ್ದರೆ ಜನ ಬರ್ತಾರೆ. ಸೊ ಹೊಸೊಬ್ಬರು ಬರ್ತಾರೆ, ಯಾರೇ ಬರಲಿ, ಓಕೆನಾ? ಸೊ ಇಷ್ಟು ಹೇಳ್ತಾ ಇದ್ದೀನಿ. ಮತ್ತು ಏನಂದರೆ ಲೇ ಇವತ್ತು ಲೇಟಾಗಿ ಅಪ್ಡೇಟ್ ಮಾಡೋಕ್ಕೆ ಕಾರಣ ವೀಡಿಯೋ ಮೈ ಹುಷಾರಿಲ್ಲ ಸ್ವಲ್ಪ, ಆದರೂ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಹೇಳಿ, ಸೋಲು ಒಪ್ಕೊಬಾರ್ದು ಅಂತ. ಸ್ವಲ್ಪ ತುಂಬ ಮೈ ಹುಷಾರಿಲ್ಲ ರೀ, ಏನಕ್ಕೆ ಸುಳ್ಳು ಹೇಳಬೇಕು. ಆದರೂ ಈ ಯೂಟ್ಯೂಬ್ ಬಂದ್ಬಿಟ್ಟು ಹೆಂಗಾಗ್ಬಿಟ್ಟಿದೆ ಗೊತ್ತಾ, ಸೋಲು ಒಪ್ಕೊಳ್ಳೇಬಾರ್ದು ಆ ಥರ ಆಗ್ಬಿಟ್ಟಿದೆ. ಏನಕ್ಕೆ ಒಪ್ಕೊಳ್ಳೋಣ, ಎಷ್ಟೆಷ್ಟು ಜನ ಎಂತೆಂಥ ಮಾತು ಮಾತಾಡಿಲ್ಲ ನಮಗೆ, ನೀವೇ ಹೇಳಿ. ಸೊ ಅಷ್ಟು ಬೇಗ ಸೋಲು ಒಪ್ಕೊಂಬಾರ್ದ್ರಿ. ನನ್ನ ಲೈಫಲ್ಲೇ ಅಷ್ಟೇ ರೀ, ಎಷ್ಟೇ ಕಷ್ಟ ಆಗಲಿ ಏನೇ ಹೇಳಿ, ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಇಷ್ಟೇ ನಿನ್ನ ಕೈಲಿ <laughs> ನಿನ್ನ ಕೈಲಿ ತುಂಬ ಜನ ಹೇಳಿದ್ದಾರೆ ರೀ, ಮನಸ್ಸು ಇದೆ, ಆದರೆ ಗೆಲ್ಲಬೇಕಂತ ಒಂದು ಛಲ ಇದೆಯಲ್ಲ ತುಂಬ ಇದೆ ನನಗೆ. ಆಗುತ್ತೆ, ಇಲ್ಲ ಅಂತಲ್ಲ, ಸ ಪಕ್ಕಾ ಆಗುತ್ತೆ. ಒಂದಲ್ಲ ಒಂದು ದಿವಸ ನಾನು ಗೆಲ್ತೀನಿ, ಅವ್ರ ಮುಂದೆ ತೋರಿಸ್ತೀನಿ ಅಂತ ನಂಬಿಕೆ ತುಂಬ ಅಂದರೆ ತುಂಬ ಇದೆ ರೀ ನನಗೆ. ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಇದೆ ನನಗೆ, ಅರ್ಥ ಆಯ್ತಾ? ನಾನು ಯಾರಿಗೂ ಏನಕ್ಕೂ ಭಯ ಬೀಳಲ್ಲ ರೀ. ನನ್ನ ಹತ್ರ ಏನಿಲ್ಲ ಅಂದರೂ ಏನಕ್ಕೆ ಭಯ ಬೀಳೋಣ, ತಪ್ಪು ಮಾಡಿಲ್ಲ ಅಂದರೆ ಏನಕ್ಕೆ ಭಯ ಬೀಳೋಣ ನೀವು ಹೇಳಿ. ಸೊ ತುಂಬ ಜನ ಅರ್ಧಂಬರ್ಧ ಗೊತ್ತಿರೋರು ನನಗೆ ಪ್ರಶ್ನೆಗಳು ಕೇಳ್ತಾರೆ. ಸೊ ಅವ್ರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಗೆ ಯಾರಾದರೂ ಎಲ್ಲ ಯೂಟ್ಯೂಬರ್ಗೆ ಒಂದು ಮಾತು ಕೇಳ್ತೀನಿ. ಸೊ ತುಂಬ ಗೊತ್ತಿರೋರ ಥರ ನಾಟಕ ಮಾಡ್ತಾರಲ್ಲ ಅವ್ರಿಗೆ ಈ ಪ್ರಶ್ನೆ, ಅವ್ರಿಗಂತಲ್ಲ ಪ್ರತಿಯೊಬ್ಬರಿಗೂ ಯೂಟ್ಯೂಬರ್ಗೂ ನಾನು ಕೇಳ್ತೀನಿ, ನೀವು ಇಷ್ಟು ದಿವಸದಿಂದ ಏನು ಕಲ್ತ್ಕೊಂಡಿದ್ದೀರಾ ಅಂತ ಈ ಪ್ರಶ್ನೆಗೆ ಉತ್ತರ ಹೇಳಿ. ಸೊ ಸುಮ್ಮ ಸುಮ್ಮನೆ ಕಮೆಂಟ್ ಮಾಡೋದಲ್ಲ. ಸೊ ಗೊತ್ತಿದ್ರೆ ಮಾತಾಡಿ, ಗೊತ್ತಿಲ್ಲ ಅಂದರೆ ಸುಮ್ಮನಿದ್ಬಿಡಿ. ನನಗೆ ಗೊತ್ತಿದ್ರೆ ಮಾತ್ರ ಕೇಳ್ತೀನಿ, ಗೊತ್ತಿಲ್ಲ ಅಂದರೆ ಸುಮ್ಮನೆ ಇಟ್ಬಿಡ್ತೀನಿ. ನಮ್ಗೆ ಯಾಕಪ್ಪ ಬೇಕು ಬೇರೆಯವ್ರ ಸಹವಾಸ ಅಂತ. ಸೊ ನಿನ್ನೆ ಮಾಡಿದ್ದ ವೀಡಿಯೋಗೆ ಸಿಸ್ಟರ್ಗೆ ಹೆಲ್ಪ್ ಮಾಡೋಣ ಅಂತ ನಾನು ಹೇಳಿದ್ದಷ್ಟೇ, ಅದು ಬಿಟ್ಟು ಅವ್ರಿಗೆ ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳೋದು ಆ ಥರ ಇಲ್ಲ. ಸೊ ಏ ಯೂಟ್ಯೂಬ್ ಅವ್ರು ಬಂದು ಕಷ್ಟ ನನಗೆ ಗೊತ್ತು ರೀ, ಎಲ್ಲರೂ ಬೆಳಿಬೇಕಷ್ಟೇ. ಅವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ, ನಮ್ಮ ಮನೆಯಿಂದ ಏನು ತಂದ್ಕೊಡಲ್ಲ ನಾನು, ಯೂಟ್ಯೂಬ್ ಅವ್ರು ಕೊಡೋದು ಎಲ್ಲರಿಗೂ ಕೊಡಲಿ ಅಂತ ಒಂದು ಆಸೆ ಅಷ್ಟೇ. ಸೊ ಒಂದು ಪ್ರಶ್ನೆ ಕೇಳ್ತೀನಿ ಎಲ್ಲ ಯೂಟ್ಯೂಬ್ ಅವ್ರಿಗೆ, ಹೇಳಿ ನೋಡೋಣ. ಇಷ್ಟು ಗೊತ್ತಿರೋರ ಥರ ಬಂದು ಕಮೆಂಟ್ಸ್ ಹಾಕ್ತಾರೆ ಸ್ವಲ್ಪ ಜನ, ಅವ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಸೊ ಯೂಟ್ಯೂಬಲ್ಲಿ ಒಂದು ವರ್ಷ ಆದಮೇಲೆ ಎಲ್ಲರದು ವಾಚ್ ಅವರ್ಸು ಲೆಸ್ ಆಗುತ್ತೆ, ಆದರೆ subscribe ಮಾತ್ರ ಏನಕ್ಕೆ ಲೆಸ್ ಆಗಲ್ಲ, ಹಂಗೆ ಇರುತ್ತೆ. ಹೇಳಿ ಯಾರಿಗಾದ್ರೂ ಗೊತ್ತಾ? ದೊಡ್ಡ ದೊಡ್ಡದಾಗಿ ಮಾತಾಡ್ತೀರಾ, ದೊಡ್ಡ ದೊಡ್ಡದಾಗಿ ಇದು ಗೊತ್ತು ಅದೇ ಏನಪ್ಪ ಹೇಳ್ತೀರಾ, ಎಲ್ಲ ತಿಳಿದಿರೋರ ಥರ ಹೇಳ್ತೀರಲ್ಲ. ಯಾರೇ ಬರಲಿ ಈ ಪ್ರಶ್ನೆಗೆ ಉತ್ತರ ಕೊಡಿ ನೋಡೋಣ. ಯಾರೇ ನನಗಿಂತ ಹಳಬ್ರಿದಾರಲ್ಲ, ಎರಡೆರಡು ಸಾವಿರ, ಮೂರು ಮೂರು ಸಾವಿರ, ಐದೈದು ಸಾವಿರ, ಯಾರೇ ಇರಲಿ ರೀ, ನಿಮಗೆ ತಾಕತ್ತಿದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡಿ. ಒಂದು ವರ್ಷಕ್ಕೆ ಒಂದು ವರ್ಷ ಆಗುತ್ತಲ್ಲ, ಒಂದು ವರ್ಷ ಆದಮೇಲೆ ಬರೀ ವಾಚ್ ಅವರ್ಸ್ ಮಾತ್ರ ಲೆಸ್ ಮಾಡ್ತಾರೆ. ಹಾಂ, subscribe ಯಾಕೆ ಎಲ್ಲ ಲೆಸ್ ಮಾಡಲ್ಲ? ಯಾರಿಗಾದ್ರೂ ಇದು ಗೊತ್ತಾ? ಹೇಳಿ ನೋಡೋಣ. ಸುಮ್ಮನೆ ಮಾತಾಡೋದಲ್ಲ, ಮಾತಾಡಿದ್ರೆ ಮಾತಾಡಿದ್ರೆ ಒಂದು ಅರ್ಥ ಇರಬೇಕು, ಅರ್ಥ ಆಯ್ತಾ? ನನಗೂ ನಿಮ್ಮಷ್ಟು ಗೊತ್ತಿಲ್ಲ ರೀ, ಓಪನಾಗಿ ಹೇಳ್ತೀನಿ, ಓಕೆನಾ? ಆದರೆ ಸುಳ್ಳು ಹೇಳ್ಕೊಂಡು ಸುತ್ತಾಡಲ್ಲ ಎಲ್ಲ ಕಡೆನೂ, ಅರ್ಥ ಆಯ್ತಾ? ಇದೆಯಾ ಇದೆ, ಇಲ್ವಾ ಇಲ್ಲ ಅಷ್ಟೇ. ಈ ಕಾಲದಲ್ಲಿ ನನಗೇನು ಅನಿಸ್ಬಿಟ್ಟಿದೆ ಗೊತ್ತಾ, ಒಂದು ಒಳ್ಳೇದು ಮಾಡಿದ್ರು ತುಂಬ ಪ್ರಾಬ್ಲಮ್ ಆಗುತ್ತಂತ ಇವಾಗಲೇ ನನಗೆ ಗೊತ್ತಾಯಿತು. ಸೊ ಈ ಕಾಲದಲ್ಲಿ ಯಾರಿಗೂ ಒಳ್ಳೇದು ಮಾಡೋಕ್ಕೆ ಹೋಗ್ಬೇಡ್ರಿ, ಓಪನಾಗಿ ಹೇಳ್ತೀನಿ. ಸೊ ಏನಂದರೆ ಒಳ್ಳೇದು ಮಾಡಿದ್ರೆ ತಪ್ಪಾಗಿ ನಮ್ಮ ಮೇಲೇ ಬರುತ್ತೆ. ಸರಿ ಆಯಿತು, ಏನೇ ಹೇಳ್ಕೊಂಡೋಗ್ಲಿ, ಯಾರು ಏನು ಹೇಳಿದ್ರು ನನಗೆ ತಲೆ ಕೆಡಿಸ್ಕೊಳಲ್ಲ. ಮಂಡೇ ನೈಟು ಒಂಬತ್ತು ಗಂಟೆಗೆ ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೀವು ಬನ್ನಿ ಬರದೇ ಇರಿ. ಸೊ ನಾನು ಚಾಲೆಂಜಾಗಿ ಮೂರು ತಿಂಗಳು ಮಾಡ್ತಾಯಿದ್ದೀನಿ. ಇನ್ನು ಕೆಲವರು ಲೈವಲ್ಲಿ ನಾನು ಬರೋಕ್ಕಾಗಲ್ಲ, ಯಾಕಂದರೆ ಈ ಕಡೆ ವೀಡಿಯೋನೂ ಮಾಡಬೇಕು, ಆ ಕಡೆ ಲೈವು ಮಾಡಬೇಕು, ಮತ್ತು ನನ್ನ ಪರ್ಸ್ನಲ್ ಕೆಲಸ ನೋಡ್ಕೊಬೇಕು, ತುಂಬ ಕಷ್ಟ ಆಗುತ್ತೆ. ಫ್ರೀ ಇದ್ದಾಗ ಎಲ್ಲರ ಲೈವ್ಗೂ ನಾನು ಅಟೆಂಡ್ ಮಾಡ್ತೀನಿ. ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ. ಸೊ ತುಂಬ ಕಷ್ಟ ಇದೆ ರೀ ಯೂಟ್ಯೂಬು. ಸುಮ್ಮನೆ ಹೇಳ್ತೀವಿ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ, ತುಂಬ ಕಷ್ಟ ಇದೆ ರೀ. ಇನ್ನೊಂದೇನೆಂದರೆ ತುಂಬ ನನಗೆ ಪ್ರಾಬ್ಲಮ್ ಆಗ್ತಾ ಇರೋದು ಈ ಕಣ್ಣು ನೋವು ರೀ. ಎಲ್ಲ ಯೂಟ್ಯೂಬರ್ಗೆ ತುಂಬ ಕಣ್ಣು ನೋವು ಬರುತ್ತೆ ರೀ, ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊಂತ ಇದ್ದೀನಿ. ತುಂಬ ಅಂದರೆ ಕಣ್ಣು ತುಂಬ ನೋವ್ತಾ ಇದೆ ರೀ. ನೋಡಿ, ಕಣ್ಣೆಲ್ಲ ಕಪ್ಪು ಕಪ್ಪಗಾಗ್ಬಿಟ್ಟಿದೆ, ತಲೆನೋವು, ಕಣ್ಣು ನೋವು. ಆದರೂ ಏನಕ್ಕೆ ಗೊತ್ತಾ, ಒಬ್ರಿಗೆ ಹೋಗಿ ಸಪೋರ್ಟ್ ಮಾಡ್ತೀವಂದರೆ ಸೊ ಯಾರಾದರೂ ಮುಂದೆ ಹೋಗಲಿ ಅಂತ ಒಂದು ಅಷ್ಟೇ ರೀ ಆಸೆ ನಮಗೆ. ನಾನೇ ಹೋಗಬೇಕು, ನಾನೇ ತಿನ್ನಬೇಕು, ಆ ಥರ ಆಸೆ ಯಾವತ್ತೂ ನಾನಿಲ್ಲ. ಯಾಕಂದರೆ ಎಲ್ಲರೂ ಕಷ್ಟ ಬೀಳ್ತವ್ರೆ, ಹಗಲು ರಾತ್ರಿ ನೋಡ್ತೀನಿ ಪ್ರತಿಯೊಬ್ಬರು ಲೈವಲ್ಲಿ ಕಷ್ಟ ಬೀಳ್ತವ್ರೆ. ಯೂಟ್ಯೂಬ್ ಕಷ್ಟ ಯೂಟ್ಯೂಬ್ ಅವ್ರಿಗೆ ಮಾತ್ರ ಗೊತ್ತು. ಸುಮ್ಮನೆ ಬಂದು ಯಾರ್ಯಾರೋ ಕೆಟ್ಟದಾಗ ಕಮೆಂಟ್ ಮಾಡೋದು ದೊಡ್ಡ ವಿಷಯ ಅಲ್ಲ ಗುರು, ಬಂದು ಮಾಡು, ತೋರಿಸು, ಗೊತ್ತಾಗುತ್ತೆ ಏನು ಕಷ್ಟ ಅಂತ. ಸೊ ಇವಾಗ ನಾನು ಮಾತಾಡ್ಬಿಟ್ಟೆ ಅಂದ್ಕೊಳ್ಳಿ, ಹಂಗೆ ಹಿಂಗೆ ಅಂತ, ಅದಕ್ಕೂ ನಾಟಕ ಅಂದ್ಕೊಂಬಿಡ್ತಾರೆ. ಈ ಪ್ರಪಂಚ ಹೆಂಗೆ ಮಾತಾಡಿದ್ರು ನಾಟಕನೇ ಅಂತಾರೆ, ಇನ್ನು ಹೆಂಗೆ ಮಾತಾಡೋಣ ನೀವು ಹೇಳಿ. ಸೊ ಅರ್ಥ ಮಾಡ್ಕೊಳ್ಳಿ. ನಾನು ಕೇಳಿದ ಪ್ರಶ್ನೆ ಯಾರಿಗಾದರೂ ಆನ್ಸರ್ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ಪ್ರಶ್ನೆ ಕೇಳ್ಬೋದು ರೀ, ಉತ್ತರ ಹೇಳ್ಬೇಕು ಮೇನು, ಅರ್ಥ ಆಯ್ತಾ? ಈ ಪ್ರಶ್ನೆಗೆ ನಾನು ಉತ್ತರ ಅಂತೂ ಹೇಳಲ್ಲ. ಸೊ ನೋಡೋಣ ಎಷ್ಟು ಬುದ್ಧಿವಂತರಿದ್ದೀರಾ, ತಿಳ್ಕೊಂಡಿದ್ದಾರೆ ಅಂತ. ಸೊ ನಾಳೆ ಮಂಡೇ ನೈಟು ಒಂಬತ್ತು ಗಂಟೆಗೆ ಬರ್ತಾಯಿದ್ದೀನಿ, ಯಾರು ಬನ್ನಿ, ಬರದೇ ಇರಿ. ಸೊ ಖುಷಿ, ನಾನು ಬ ಬಾ ಅಂತ ಎಲ್ಲರಿಗೂ ನಾನು ಕರೆಯಲ್ಲ. ಸೊ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಾನೇನು ಎಕ್ಸ್ಪೆಕ್ಟ್ ಪಟ್ ಎಕ್ಸ್ಪೆಕ್ಟ್ ಮಾಡಿ ಯೂಟ್ಯೂಬ್ ಬಂದಿಲ್ಲ ರೀ. ನನ್ನ ಟ್ಯಾಲೆಂಟಿಂದ ಬೆಳಿಬೇಕು ಅಷ್ಟೇ ನಾನು ಬಂದಿದ್ದು, ಬೇರೆಯವ್ರ ಕಂಟೆಂಟಿಂದ ಅಲ್ಲ, ಬೇರೆಯವ್ರ ಮಾತಿಡ್ಕೊಂಡು ಬೆಳಿಬೇಕು ಆ ಥರ ಅಲ್ಲ. ನಾನು ಒಳ್ಳೇದು ಮಾಡಬೇಕಂತ ಹೋದ ವೀಡಿಯೋಲಿ ನಾನು ಹೇಳಿದೆ ಆ ಸಿಸ್ಟರ್ಗೆ. ಆ ಸಿಸ್ಟರ್ ಏನು ಅಂದ್ಕೊಂಡು ನನಗೆ ಕಮೆಂಟ್ ಮಾಡಿದ್ರು ಗೊತ್ತಿಲ್ಲ, ನನಗೆ ಮನ್ಸಿಗೆ ಬೇಜಾರಾಯಿತು. ಸೊ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಹೇಳಿ ಸಿಸ್ಟರ್, ಆ ವೀಡಿಯೋನ ಡಿಲೀಟ್ ಮಾಡ್ತೀನಿ. ಒಳ್ಳೇದು ಮಾಡಿದ್ರು ತಪ್ಪು ಅಂತ ಇದ್ದರೆ ಸೊ ಹೇಳಿ, ಕಮೆಂಟ್ ಮಾಡಿ ಈ ವಿಡಿಯೋಗೆ, ನಾನು ಡಿಲೀಟ್ ಮಾಡ್ತೀನಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋದಲ್ಲಿ ತಪ್ಪು ಸರಿ ಏನೇ ಇದ್ದರೂ ಹೇಳಿ, ಏ ಸರಿ ಮಾಡ್ಕೊಳೋಣ ರೀ, ಅವತ್ತೇ ಹೇಳಿದ್ದೀನಿ. ನನ್ನ ನನ್ನ ವೀಡಿಯೋಲಿ ಏನೇ ತಪ್ಪಿದ್ರೆ ನೀವು ಹೇಳಿ, ಸರಿ ಮಾಡ್ಕೊಳೋಣ, ಅದರಲ್ಲಿ ಏನಿದೆ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.